ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕ್ಷೀರಭಾಗ್ಯ ಯೋಜನೆಗೆ ಕನ್ನ ಹಾಕುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಮುಖ್ಯ ಶಿಕ್ಷಕ ಕಾಜಪ್ಪ ದೊಡ್ಮನಿ. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಆರೋಗ್ಯ ಉತ್ತಮವಾಗಿ ಇರಲು ಸರ್ಕಾರ ಪೌಷ್ಟಿಕ ಹಾಲು ವಿತರಿಸಲು ಕ್ಷೀರಭಾಗ್ಯ ಯೋಜನೆ ಜಾರಿಗೊಳಿಸಿದೆ. ಆದರೆ ಇಲ್ಲೊಬ್ಬ ಶಿಕ್ಷಕ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಎಂಬ ಮಾತಿನಂತೆ ಶಾಲೆಯ ಮಕ್ಕಳಿಗೆ ಕೊಡುವ ಹಾಲಿನ ಪಾಕೆಟ್ ಕಳ್ಳತನ ಮಾಡಿ ಅಕ್ರಮವಾಗಿ ಸಾಗಿಸುತ್ತಿರುವಾಗ ರೆಡ್ ಹ್ಯಾಂಡ್ ಆಗಿ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಈ ಘಟನೆ ನಡೆದಿದ್ದು afzalpura ತಾಲೂಕಿನ ಸ್ಟೇಷನ್ ಗಾಣಾಪುರದ ಸರ್ಕಾರಿ ಶಾಲೆಯಲ್ಲಿ. ಮುಖ್ಯ ಶಿಕ್ಷಕ ಕಾಜಪ್ಪ ದೊಡ್ಮನಿ ಎಂಬುವವರೇ ಹಾಲಿನ ಪಾಕೆಟ್ ಕದ್ದು ರೆಡ್ ಹ್ಯಾಂಡ್ ಆಗಿ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ನಂತರ ಗ್ರಾಮಸ್ಥರು ಮುಖ್ಯ ಶಿಕ್ಷಕನನ್ನ ತೀವ್ರ ತರಾಟೆಗೆ ತೆಗೆದುಕೊಂಡು ಮಕ್ಕಳಿಗೆ ಕುಡಿಯಲು ಹಾಲು ಕೊಟ್ಟರೆ ಶಿಕ್ಷಕರಾದವರು ಕಳ್ಳತನ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ತರಾಟೆಗೆ ತೆಗೆದುಕೊಂಡ್ರು. ಹಾಜಪ್ಪ ದೊಡ್ಮನಿ ಶಿಕ್ಷಕ ವೃತ್ತಿಗೆ ಲಾಯಕ್ಕಿಲ್ಲ, ಅವರನ್ನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಹಾಗೂ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಮಾಹಿತಿಯರಿತು ಸ್ಥಳಕ್ಕೆ ಧಾವಿಸಿದ ಮಧ್ಯಾಹ್ನ ಬಿಸಿಯೂಟ ಅಧಿಕಾರಿ ಸಜ್ಜನ ಅವರು ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಮೇಲಧಿಕಾರಿಗಳಿಗೆ ಸೂಚಿಸಲಾಗುವುದು ಎಂದಿದ್ದಾರೆ. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಸ್ಟೇಷನ್ ಗಣಗಾಪುರದ ಒಂದು ಯುವಕ. ನಮ್ಮ ಊರಾಗ ಎಂ ಪಿ ಎಚ್ ಎಸ್ school ಅಂದ್ರೆ ಪ್ರೈಮರಿ ಸ್ಕೂಲ ಮತ್ತು ಹೈಸ್ಕೂಲ ಎಲ್ಲನೇ ಟೋಟಲಾಗಿ ಹಿಡಿದ್ರೆ, ಪ್ರೈಮರಿ ಸ್ಕೂಲ್ದಾಗ ಮೊನ್ನೆ ನಮ್ಮ ಊರಾಗ ಯುವಕರು ಏನು ಮಾಡ್ರಿ, ಹಾಲಿನ ಪ್ಯಾಕೆಟ್ ಒಯ್ಯಾಳಿಗೆ ಹಿಡಿದಿರು. ನಮ್ಮ ಕಾಜಪ್ಪ ದೊಡ್ಡಮನಿ ಸಾಬ್ರು ಯಾರಿಗೋ ಕರೆಸಿ ಹಾಲಿನ ಪ್ಯಾಕೆಟ್ ಮಾರ್ಲತ್ತಿರು. ಅದು ಯುವಕರು ಹಿಡ್ಯಾನ ಈಗ ಅದು ಆಯ್ತು ರೀ. ನಮ್ದೆಲ್ಲ ಊರಿನ ಯುವಕರು ಹಿಡಿದ್ರು, ಪ್ರೆಸ್ ಮೀಟ್ ಕಳೆದ್ರು, ಎಲ್ಲ ಮುಗೀತು. ಈಗ ಇದ್ರೊಳಗೆ ಯಾರ್ಯಾರ ಯಾರ್ಯಾರಿಲ್ಲ ಅದು ಎಲ್ಲ ಹೊರಗೆ ತೆಗಿಬೇಕ್ರಿ. ಯಾಕಂತಂದ್ರೆ ಈಗ ಅದೇ ಏನು ಹಿಡಿದಿರಲ್ರಿ, ಮೊನ್ನಿಂದ ವಿಡಿಯೋದಾಗ ಯಾರ್ಯಾರು ಪಾಕೆಟ್ ಹಿಡಿದಿರು, ಖಾಜಾಬ್ ಸರ್ ಕರ್ಸಿರು, ಅವರೇ ಇವಾಗ ಖಾಜಾಬ್ ಸರ್ ಪರವಾಗಿ ಮಾತಾಡ್ಲತ್ತಾರ. ಇವತ್ತು ಬಿಸಿ ಊಟ ಅಧಿಕಾರಿ ಬಂದಿರು, ಅವ್ರಿಗೂ ಏನೇನೋ ಅರ್ಜಿ ಕೊಟ್ರ.